ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ತುಂಬ ಕೆಲಸ ಇರೋದ್ರಿಂದ ನನಗೆ ರೆಗ್ಯುಲರಾಗಿ ವಿಡಿಯೋನ ಹಾಕೋದಕ್ಕೆ ಆಗ್ತಾನೇ ಇಲ್ಲ. ನಾನು ತುಂಬ ಟ್ರೈ ಮಾಡ್ತಾಯಿದ್ದೀನಿ, ಆದ್ರೂ ಆಗ್ತಾನೇ ಇಲ್ಲ, ತುಂಬ ಮಿಸ್ ಆಗ್ತಾ ಇದೆ. ಒಂದರಿಂದ ಒಂದು ಹಬ್ಬಗಳು, ಈ ಕೆಲಸಗಳು ಮುಗಿಯೋದೇ ಇಲ್ಲ ಅನಿಸುತ್ತೆ. ನಮ್ಮನೇಲಿ ಹಿರಿಯರ ಪೂಜೆ ಆದಾಗಿಂದನೂ ಸ್ಟಿಚಿಂಗ್ ಕೆಲಸ ಮಾಡೇ ಇಲ್ಲ. ಮೊನ್ನೆ ಒಂದು ಅರ್ಜೆಂಟು, ತುಂಬಾ ಅರ್ಜೆಂಟ್ ಇತ್ತು ಅಂತ ಹೇಳಿ ಒಂದೇ ದಿನ ಕೂತ್ಕೊಂಡು ರಾತ್ರಿ 11 ಗಂಟೆ ತನಕ 3 ಬ್ಲೌಸ್ ಫಿನಿಶ್ ಆಗೋವರೆಗೂ ಬಿಡಲಿಲ್ಲ. ಯಾಕಂದರೆ ತುಂಬ ಅರ್ಜೆಂಟ್ ಇತ್ತು. ಒಂದು ವಾರ ಆಗಿಬಿಟ್ಟಿತ್ತು ನಾನು ಅದು ಕಟಿಂಗ್ ಮಾಡಿ, ಒಂದು ಬ್ಲೌಸು ಸ್ಟಿಚ್ ಮಾಡಿ ಮಿಕ್ಕಿದ ಹಾಗೆ ಇಟ್ಬಿಟ್ಟಿದ್ದೆ. ಕಟಿಂಗ್ ಮಾಡಿ ಇಟ್ಬಿಟ್ರೆ ಪೀಸ್ ಏನಾದರೂ ಮಿಸ್ ಆಗೋದ್ರೆ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಆವತ್ತು ಎಷ್ಟೊತ್ತಾದರೂ ಪರವಾಗಿಲ್ಲ, ಈ ಬ್ಲೌಸ್ ಕಂಪ್ಲೀಟ್ ಮಾಡಲೇಬೇಕು ಅಂತ ಕುತ್ಕೊಂಡು ಆ ಬ್ಲೌಸ್ ಫಿನಿಶಿಂಗ್ ಮಾಡಿದೆ. ಮತ್ತು ನನ್ನ ಫ್ರೆಂಡ್ ಒಬ್ಬರು ಮಂತ್ರಾಲಯಕ್ಕೆ ಹೋಗಬೇಕು ಅಂತೇಳಿ ಬ್ಲೌಸ್ ಕಳಿಸಿದ್ದಾರೆ. ಅದನ್ನು ಇವತ್ತು ಸ್ಟಿಚ್ ಮಾಡಿ ನಾಳೆ ಕಳಿಸ್ಬೇಕು. ಅವರು ಮಂಗಳವಾರನೇ ಬೇಕು, ಇವತ್ತೇ ಬೇಕು ಅಂತ ಹೇಳಿದರು. ನನಗಾಗಲಿಲ್ಲ. ನಿನ್ನೆ ಎಲ್ಲ ಮೊದಲನೇ ದಿನ ನವರಾತ್ರಿ ಪೂಜೆ, ತುಂಬಾ ಕೆಲಸ ಇತ್ತು. ರಾತ್ರಿ 3 ಗಂಟೆಗೆ ಎದ್ದು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದು. ಬೇಗ ಎದ್ದಿರ್ತೀನಿ, ಕೆಲಸನೂ ಬೇಗ ಆಗುತ್ತೆ. ಆದರೆ ಸ್ಟಿಚಿಂಗಿಗೆ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ. ಯಾಕೋ ಗೊತ್ತಿಲ್ಲ, ಮಿಷಿನ್ ಚೇಂಜ್ ಮಾಡಿದ್ಮೇಲೆ ವಾಸ್ತು ಸೆಟ್ ಆಗ್ತಾಯಿಲ್ಲ ಅಂತ ಅನಿಸುತ್ತೆ. ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ ನನಗೆ, ಆ ಥರ ಆಗ್ಬಿಟ್ಟಿದೆ. ಇವತ್ತು ಏನಾದರೂ ಆಗಲಿ ಎರಡು ಬ್ಲೌಸ್ ಸ್ಟಿಚ್ ಮಾಡಲೇಬೇಕು. ನನ್ನ ಫ್ರೆಂಡ್ಗೆ ನಾಳೆ ಕಳಿಸ್ಬೇಕು. ಅವರು ಮಂಗಳವಾರನೇ ಬೇಕು ಅಂತ ಹೇಳಿದರು. ನನಗಾದ್ರೆ ಆಗಲಿಲ್ಲ ನಿನ್ನೆ ಮಾಡೋದಕ್ಕೆ. ಇವತ್ತು ಸ್ಟಿಚ್ ಮಾಡಬೇಕು. ಲೈನಿಂಗ್ ಎಲ್ಲ ತರಿಸಿಟ್ಟಿದ್ದೀನಿ. ಈಗ ಕಟಿಂಗು ಕೂಡ ಮಾಡಬೇಕು. ಸಡನ್ನಾಗಿ ಇದ್ದಕ್ಕಿದ್ದಾಗೆ ಮಳೆ ಬಂದ್ಬಿಡ್ತು. ಬಟ್ಟೆ ಒಣಗಾಕ್ಬಿಟ್ಟು ಬಂದು ಸ್ಟಿಚ್ ಮಾಡ್ತೀನಿ. ಇವತ್ತು ಒಂದು ಬ್ಲೌಸ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಫ್ರೆಂಡ್ ಒಬ್ಬರು ಮಂತ್ರಾಲಯಕ್ಕೆ ಹೋಗಬೇಕು ಅಂತೇಳಿ ತುಂಬ ಅರ್ಜೆಂಟಲ್ಲಿ ಶನಿವಾರ 2 ಬ್ಲೌಸ್ ಕೊಟ್ಟು ಕಳಿಸಿದ್ರು. ಭಾನುವಾರ ಅಮಾವಾಸ್ಯೆ ಇತ್ತು, ಅವತ್ತು ನನಗೇನು ಮಾಡೋದಕ್ಕಾಗಲಿಲ್ಲ. ಮಾರನೇ ದಿನ ನವರಾತ್ರಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಹಾಗಾಗಿ ಅವತ್ತು ಕೂಡ ನನಗೆ ಸ್ಟಿಚ್ ಮಾಡೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ಲೈನಿಂಗ್ ಶಾಪ್ ಕೂಡ ಓಪನ್ ಇರಲಿಲ್ಲ. ಇನ್ನು ಸೋಮವಾರ ನವರಾತ್ರಿ ಮೊದಲನೇ ದಿನ, ಅವತ್ತು ಕೂಡ ಸಿಕ್ಕಾಪಟ್ಟೆ ಕೆಲಸ. ಹಾಗಾಗಿ ಅವತ್ತು ನನಗೆ ಸ್ಟಿಚ್ ಮಾಡೋದು ಟೈಮ್ ಆಗಲಿಲ್ಲ. ಸೊ ಮಂಗಳವಾರ ನಾನು ಯಾವ ಥರ ಅವ್ರಿಗೆ ಬ್ಲೌಸ್ ಕಳ್ಸೋಕ್ಕಾಗತ್ತೆ? ಆಮೇಲೆ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಬುಧವಾರ ಬೆಳಗ್ಗೆನೇ ನಾನು ಕಳಿಸ್ತೀನಿ ಅಂತ. ಓಕೆ ಅಂತ ಹೇಳಿದ್ರು. ಇವತ್ತು ಮಂಗಳವಾರ, ನವರಾತ್ರಿ ಎರಡನೇ ದಿನ, ಪೂಜೆ ಎಲ್ಲ ಮುಗೀತು, ಅಡುಗೆ ಕೆಲಸನೂ ಕೂಡ ಎಲ್ಲ ಮುಗಿಸಿ ಈಗ ಕಟಿಂಗ್ ಶುರು ಮಾಡ್ತಾಯಿದ್ದೀನಿ. ಈ ಬ್ಲೌಸ್ ಯಾವ ರೀತಿ ಇದೆ ಅಂದರೆ, ರೆಡಿ ಎಂಬ್ರಾಯ್ಡಿಂಗ್ ವರ್ಕ್ ಬಂದಿರುತ್ತೆ ನೋಡಿ ಬ್ಲೌಸ್ ಮೇಲೆ, ಆ ಥರದ ಬ್ಲೌಸು. ಈ ಥರದ ಬ್ಲೌಸ್ ಪೀಸ್ಗಳನ್ನ ಯಾವ ರೀತಿ ಕಟ್ ಮಾಡಬೇಕು ಮತ್ತು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲದೆ ಬಿಗಿನರ್ಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಒಂದೊಂದು ಸಲ ಈ ಥರ ವರ್ಕ್ ಬಂದಿರೋ ಬ್ಲೌಸಲ್ಲಿ ಡೀಪ್ ತುಂಬ ಜಾಸ್ತಿ ಇರುತ್ತೆ ಅಥವಾ ತುಂಬ ಕಡಿಮೆ ಇರುತ್ತೆ. ಮೆಷರ್ಮೆಂಟ್ ಬ್ಲೌಸ್ಗೂ ಈ ಡಿಸೈನ್ಗೂ ತುಂಬಾ ವೇರಿಯೇಷನ್ ಇರುತ್ತೆ. ಹಾಗಾಗಿ ಈ ವಿಡಿಯೋ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವರು 2 ಬ್ಲೌಸ್ನ ಕಳಿಸಿದ್ದಾರೆ. ಒಂದು ಈ ರೀತಿ ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಇನ್ನೊಂದು ಬ್ಲೌಸು ನನಗೆ ಯಾಕೋ ಅದು ಸ್ವಲ್ಪ ಮೆಷರ್ಮೆಂಟ್ ಕಡಿಮೆ ಇದೆ ಅನ್ನಿಸ್ತಾ ಇದೆ. ಆದರೆ ಪನ್ನ ಉದ್ದ ಇದೆ, ಅಗಲ ಕಡಿಮೆ ಇದೆ. ನೋಡೋಣ, ಲೈನಿಂಗ್ನ ಫಸ್ಟು ಕಟ್ ಮಾಡ್ಕೊಳ್ತೀನಿ, ಆಮೇಲೆ ಅದ್ರ ಮೇಲಿಟ್ಟು ನೋಡ್ತೀನಿ.
ಬಟ್ಟೆ ಸಾಕಾದರೆ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತೀನಿ. ಅವರು ಕೂಡ ಹೇಳಿದ್ದಾರೆ, ಏನಾದರೂ ಸಾಲ್ಟೇಜ್ ಆದರೆ ಸ್ಲೀವ್ ಸ್ವಲ್ಪ ಕಡಿಮೆ ಮಾಡಿ ಪರವಾಗಿಲ್ಲ ಅಂತ. ನೋಡೋಣ ಅಂತೇಳಿ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾಯಿಗಳದ್ದು ತುಂಬಾ ಸೌಂಡ್ ಇದೆ, ಯಾರಾದರೂ ಬರೋ ಹಾಗೆ ಇಲ್ಲ. ಎದುರುಗಡೆ ಫಾರ್ಮ್ ಹೌಸ್ ಇದೆ, 2-3 ನಾಯಿ ಸಾಕಿದ್ದಾರೆ, ಸಿಕ್ಕಾಪಟ್ಟೆ ಸೌಂಡು. ನಾಯಿಗಳ ಈ ರೀತಿ ಸೌಂಡ್ ಮಾಡಿದಾಗ ಯಾರೋ ಬಂದಿರ್ಬೋದು ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಕಿಟಕಿಯಿಂದ ನೋಡ್ತಾ ಇದ್ದೀನಿ. ಇಲ್ಲಿ ಕೋತಿಗಳು ಬಂದ್ಬಿಟ್ಟಿದೆ, ಅದಕ್ಕೆ ನಾಯಿ ತುಂಬಾ ಸೌಂಡ್ ಮಾಡ್ತಾ ಇದೆ. ಒಂದೇ ಮೆಜರ್ಮೆಂಟ್ ಇರೋದ್ರಿಂದ ಎರಡು ಬ್ಲೌಸ್ನ ಒಟ್ಟಿಗೆ ಇಟ್ಕೊಂಡು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಟೈಮು ಉಳಿಯುತ್ತೆ, ಕೆಲಸನೂ ಬೇಗ ಆಗುತ್ತೆ. ಮಿನಿಮಮ್ 3 ಬ್ಲೌಸ್ನ ಒಟ್ಟಿಗೆ ಕಟ್ ಮಾಡ್ಕೊಳ್ತೀನಿ. ಆ ವಿಡಿಯೋ ಕೂಡ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ, ನೀವು ಕೂಡ ನೋಡಿರ್ತೀರ. ಇವತ್ತು ಎರಡು ಬ್ಲೌಸ್ನ ಒಟ್ಟಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಕಟಿಂಗ್ನ ತುಂಬ ಡೀಟೇಲಾಗಿ ಹೇಳಿಲ್ಲ, ಮೇನ್ ಮೇನ್ ಇರೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಎರಡೂ ಲೈನಿಂಗ್ ಪೀಸನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಫಸ್ಟ್ ಟೈಮ್ ಈ ರೀತಿ ಟ್ರೈ ಮಾಡ್ತಾ ಇದ್ದರೆ, ಬಟ್ಟೆ ಜರುಗುತ್ತೆ ಅನ್ನೋ ಥರ ಇದ್ದರೆ 2-3 ಪಿನ್ ಹಾಕ್ಕೊಳ್ಳಿ, ಏನೂ ಆಗೋದಿಲ್ಲ. 1 ಇಂಚು ಫೋಲ್ಡಿಂಗಿಗೆ ಅಂತ ಲೈನ್ ಹಾಕೋಬೇಕು. ಆಮೇಲೆ ಸುತ್ತಳತೆನ ನೋಡಬೇಕು. ಸುತ್ತಳತೆ 9.5 ಬಂತು. ಅವರು ಸ್ವಲ್ಪ ಲೂಸ್ ಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ನಾನು 10 ಇಂಚಿನ ತೊಗೊಂಡಿದ್ದೀನಿ. ಬ್ಯಾಕ್ ಲೆಂತ್ 14 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು 14.5 ತೊಗೊಂಡಿದ್ದೀನಿ. ಆಲ್ರೆಡಿ 1 ಇಂಚು ಫೋಲ್ಡಿಂಗಿಗೆ ಅಂತ ಕೆಳಗಡೆ ಲೈನ್ ಹಾಕ್ಕೊಂಡಿದ್ದೀನಿ. ಟೋಟಲ್ 1.5 ಇಂಚ್ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು 40 ಚೆಸ್ಟ್ ಮೆಜರ್ಮೆಂಟನ್ನ ಬ್ಲೌಸ್ ಕಟಿಂಗ್ ನಾನಿವಾಗ ಮಾಡ್ತಾ ಇರೋದು. ಈ ಬ್ಲೌಸ್ನ ಸ್ಟಿಚಿಂಗ್ ಕೂಡ ನಾನು ಇದೇ ವಿಡಿಯೋದಲ್ಲೇ ಶೇರ್ ಮಾಡಿದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ. 10 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದ್ರ ಪಕ್ಕದಲ್ಲಿ ಕಚ್ಚಾಗೋಸ್ಕರ 2 ಇಂಚಿಗೆ ಮತ್ತೆ ಲೈನ್ ಹಾಕ್ಕೊಂಡಿದ್ದೀನಿ. ಈಗ ಹಾರ್ಮಲ್ ಲೆಂತನ್ನು ಮೆಜರ್ಮೆಂಟ್ ಬ್ಲೌಸಲ್ಲೇ ನೋಡ್ತಾ ಇದ್ದೀನಿ. ನಾವು 1 ಇಂಚಿಗೆ ಕೆಳಗಡೆ ಲೈನ್ ಹಾಕಿದ್ದೀವಲ್ಲ ಫೋಲ್ಡಿಂಗಿಗೆ, ಆ ಲೈನ್ ಮೇಲೇ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಈಗ ಬ್ಯಾಕ್ ಡೀಪನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಬ್ಲೌಸ್ ಕಟಿಂಗ್ ವಿಡಿಯೋಗಳನ್ನ ಸುಮಾರು ವಿಡಿಯೋ ನಾನು ಶೇರ್ ಮಾಡಿರೋದ್ರಿಂದ ಮಾರ್ಕಿಂಗ್ ಎಲ್ಲ ತುಂಬ ಡೀಟೇಲಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ನಾನು ಕಟಿಂಗ್ ಮಾಡುವಾಗ ಫಾಸ್ಟಾಗಿ ನಾನು ಯಾವ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನೋ ಆ ರೀತಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಈಗ ಕತ್ತಿನ ಅಗಲ ಮತ್ತು ಶೋಲ್ಡರ್ ಎಲ್ಲ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಕತ್ತಿನ ಅಗಲ 2 ಇಂಚ್ ತೊಗೊಂಡಿದ್ದೀನಿ. ಶೋಲ್ಡರು ಬ್ಲೌಸಲ್ಲಿ ರೆಡಿ 2.5 ಇದೆ, ಅದಕ್ಕೆ ಅರ್ಧ ಇಂಚು ಸೇರಿಸ್ಕೊಂಡು 3 ಇಂಚ್ ತೊಗೊಂಡಿದ್ದೀನಿ. ಈಗ ಹಾರ್ಮಲ್ ಲೆಂತ್ ಎಲ್ಲ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಮತ್ತು ಬ್ಯಾಕ್ ಡೀಪ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೆ, ಅದನ್ನು ಜಾಯಿನ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ 2 ಇಂಚ್ ಇರುತ್ತೆ, ಕೆಳಗಡೆ 2.5 ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ಅವರು ಡೀಪ್ ಬ್ರಾಡ್ ಬಂದರೂ ಪರವಾಗಿಲ್ಲ ಅಂತ ಹೇಳಿದ್ರಿಂದ ಲೈನ್ನಿಂದ ಹೊರಗಡೆಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ಆ ಲೈನಿಂದ ಹೊರಗಡೆ ಅರ್ಧ ಇಂಚು ತೊಗೊಂಡಿದ್ದೀನಿ. ಮೇಲ್ಗಡೆ ಕತ್ತಿನ ಅಗಲ 2 ಇಂಚು, ಕೆಳಗಡೆ 2.5 ಇಂಚು. ಆ ಲೈನಿಂದ ಒಂದು ಅರ್ಧ ಇಂಚ್ ಹೊರಗಡೆ ಸ್ವಲ್ಪ ಬ್ರಾಡಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನಾರ್ಮಲ್ ಬ್ರಾಡಾಗಿ ಡೀಪ್ ಹಾಕೋರಿಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಅಲ್ಲದೆ ಇನ್ನೂ ಜಾಸ್ತಿ ಬ್ರಾಡಾಗಿ ಡೀಪ್ ಬೇಕು ಅನ್ನೋರ್ಗಾದರೆ ನಾವಿಲ್ಲಿ ಕೆಳಗಡೆ 2.5 ತೊಗೊಂಡಿದ್ದೀವಲ್ಲ, ಅಲ್ಲಿ 3, 3.5 ತನಕ ಕೂಡ ತೊಗೋಬೋದು.
ನೆಕ್ ಪಾಯಿಂಟ್ ಹತ್ರ ಮತ್ತು ಹಾರ್ಮಲ್ ಪಾಯಿಂಟ್ ಹತ್ರ ನ್ಯಾಚ್ ಹಾಕೋಬೇಕು. ನಾನಿಲ್ಲಿ ಡೀಪ್ ಕಟ್ ಮಾಡಿಲ್ಲ, ಕೆಳಗಡೆ ಇರೋ ಪೀಸ್ಗೂ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಎಲ್ಲ ಅಟ್ಯಾಚಿಂಗ್ ಆದ ಮೇಲೆ ಒಟ್ಟಿಗೆ ನಾನು ನೆಕ್ ಡೀಪ್ನ ಕಟ್ ಮಾಡ್ಕೋತೀನಿ. ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ಆಯಿತು. ಈಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪೀಸ್ನ ಇದ್ರ ಮೇಲಿಟ್ಕೊಂಡು ಸುತ್ತಳತೆ, ಹಾರ್ಮಲ್ ಲೆಂತು ಮತ್ತು ಶೋಲ್ಡರು ಎಲ್ಲನೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಹಾಗೆ ನೋಡಿ, ಇದು ಮುಂದೆಗಡೆ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏನು ಜಾಯಿನ್ ಮಾಡ್ತೀವಲ್ಲ ಆ ಕಡೆ ಅಲ್ಲಿ ಒಂದು ಕಾಲಿಂಚು ಮುಂದಕ್ಕೆ ನಾವು ಲೈನ್ ಹಾಕಿ ತೊಗೋಬೇಕು. ಯಾಕಂದರೆ ಪೀಸ್ ಅಟ್ಯಾಚ್ ಮಾಡೋದಕ್ಕೆ ನಾವು ಕಾಲಿಂಚು ಎಕ್ಸ್ಟ್ರಾ ತೊಗೋಬೇಕು. ನಾನು ಇದನ್ನು ಮೇಲಿಂದನೇ ಲೈನ್ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಫ್ರಂಟ್ ನೆಕ್ ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಂದ ಕೆಳಗಡೆಗೂ ಕೂಡ ತೊಗೋಬೋದು. ಈಗ ಎಲ್ಲನೂ ಕೂಡ ಜಾಯಿನ್ ಮಾಡ್ಕೋಬೇಕು. ಮತ್ತು ಹಾರ್ಮಲ್ ಶೇಪ್ ಕೂಡ ಅಷ್ಟೇ, ಹಿಂಭಾಗದ ಶೇಪು 1.5 ಇಂಚು, ಮುಂಭಾಗದ ಶೇಪು 1 ಇಂಚು. ನಾನಿಲ್ಲಿ ಪದೇ ಪದೇ ಟೇಪ್ ಏನು ಯೂಸ್ ಮಾಡೋಕ್ಕೋಗಲ್ಲ, ಯಾಕಂದರೆ ಅದು ಕಣ್ಣಳತೆನಲ್ಲೇ 1 ಇಂಚು 1.5 ಇಂಚೆಲ್ಲ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನಾನು ಹಾಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಅದು ಅಳತೆ ಮಾಡಿದ್ರೆ ಕರೆಕ್ಟಾಗೇ ಇರುತ್ತೆ. ಹಾರ್ಮಲ್ ಶೇಪೆಲ್ಲ ಆದಮೇಲೆ ಈಗ ಫ್ರಂಟ್ ನೆಕ್ ಡೀಪನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಳತೆ ಬ್ಲೌಸ್ನ ಈ ರೀತಿ 4 ಫೋಲ್ಡಿಂಗ್ ಆಗಿ ಮಾಡಿಕೊಂಡು ಶೋಲ್ಡರ್ ಜಾಯಿಂಟ್ ಹತ್ರ ಅರ್ಧ ಇಂಚು ಕೆಳಗಡೆನೇ ತೊಗೋಬೇಕು. ಯಾಕಂದರೆ ಅದು ಜಾಯಿಂಟಿಂಗಿಗೆ ಹೋಗುತ್ತಲ್ವ, ಹಾಗಾಗಿ ನೆಕ್ ಡೀಪನ್ನು ಮಾರ್ಕ್ ಮಾಡ್ಕೋಬೇಕು. ಅಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಬಿಡಬೇಕು ಅಂತೇನಿಲ್ಲ. ಆಲ್ರೆಡಿ ನಾವು ಮೇಲೆ ಅರ್ಧ ಇಂಚು ಬಿಟ್ಟೆ ನಾವು ಬ್ಲೌಸ್ನ ಅಳತೆ ಬ್ಲೌಸ್ನ ಇಟ್ಕೊಂಡಿದ್ದೀವಿ. ಈಗ ಮಧ್ಯದ ಡಾಟ್, ಸೆಂಟ್ರ್ ಡಾಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದು ಮೆಷರ್ಮೆಂಟ್ ಬ್ಲೌಸಲ್ಲೇ ಯಾವ ರೀತಿ ಇದೆಯೋ ಅದೇ ರೀತಿ ನಾನು ಇಟ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಡೀಟೇಲಾಗಿ ಏನಾದರೂ ಈ ಕಟ್ಟಿಂಗ್ ಬೇಕು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ಬ್ಲೌಸ್ ಕಟ್ ಮಾಡುವಾಗ ಫುಲ್ಲು ಡೀಟೇಲಾಗಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಾನು ಟೇಪ್ ಯಾವ ಥರ ಇಟ್ಟಿದ್ದೀನಿ ಅಂತ ನೋಡಿ. ಅಲ್ಲಿಂದ ಅಲ್ಲಿಗೆ 2.5 2.5 ತೊಗೋಬೇಕು. ಮತ್ತು ಆ ಡಾಟಿಂದ ಪಕ್ಕಕ್ಕೆ ಸೆಂಟ್ರ್ ಡಾಟ್ಗೆ 2 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಬೆಲ್ಟ್ ಜಾಯಿಂಟ್ ಹತ್ರ 1.5 ಇಂಚು ತೊಗೊಂಡಿದ್ದೀನಿ. ಇದು ನಾರ್ಮಲ್ ಎಲ್ಲ ಬ್ಲೌಸ್ಗೂ ಈ ಮೆಷರ್ಮೆಂಟ್ ಕರೆಕ್ಟಾಗಿ ಬರುತ್ತೆ. ಮುಂದೆಗಡೆ ಕಪ್ಸ್ ಹತ್ರ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈಗ ಸೆಂಟ್ರ್ ಡಾಟ್ ಬಂದು 2 ಇಂಚಿಗೆ ತೊಗೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ನಾವು ಟೇಪಲ್ಲಿ ಅಳತೆ ಮಾಡುವಾಗ ನಮಗೆ ಸುತ್ತಳತೆ ಕರೆಕ್ಟಾಗಿ 12 ಇಂಚ್ ಬರಬೇಕು, ಸ್ವಲ್ಪ ಕಡಿಮೆ ಬರುತ್ತೆ. ಹಾಗಾಗಿ ನೋಡಿ, ಈ ಲೈನ್ ಈ ರೀತಿ ಕ್ರಾಸ್ ಬರುತ್ತೆ. ಆವಾಗ ಫ್ರಂಟಲ್ಲಿ ಯಾವುದೇ ರೀತಿ ಟೈಟ್ ಆಗೋದು ಆ ಥರದ್ದಾಗಲ್ಲ, ಕರೆಕ್ಟಾಗಿ ಬರುತ್ತೆ. ಅಪ್ಪರ್ ಚೆಸ್ಟು ಎಷ್ಟಿರುತ್ತೋ ಈ ಕೆಳಗಡೆನೂ ಕೂಡ ಅಷ್ಟೇ ಬರಬೇಕು. ಇಲ್ಲ ಅಂದರೆ ಟೈಟ್ ಆಗುತ್ತೆ ಬ್ಲೌಸು, ಕಪ್ಸ್ ಹತ್ರ ತುಂಬ ಟೈಟ್ ಬರುತ್ತೆ, ಸರಿಯಾಗಿ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಈ ರೀತಿ ಮೆಷರ್ಮೆಂಟ್ ಒಂದು ಸಲ ನಾವು ಚೆಕ್ ಮಾಡ್ಕೊಳ್ಳೇಬೇಕು. ಈಗ ನೋಡಿ, ಕಂಪ್ಲೀಟಾಗಿ ಮಾರ್ಕಿಂಗ್ ಎಲ್ಲ ಮುಗೀತು. ಈಗ ನಾನು ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಕಟಿಂಗ್ ಆದಮೇಲೆ ನಮಗೆ ಎಲ್ಲೆಲ್ಲಿ ಡಾಟ್ಸ್ ಹತ್ರ ನ್ಯಾಚ್ ಪಾಯಿಂಟ್ ಬೇಕು ಅದೆಲ್ಲ ಮಾಡ್ಕೊಂಬಿಡಬೇಕು. ಒಟ್ಟಿಗೆ ಮಾಡಿಬಿಟ್ರೆ ಎರಡೂ ಪೀಸ್ಗೂ ಸೇರಿಸಿ ನಮಗೆ ವ್ಯತ್ಯಾಸ ಬರೋದಿಲ್ಲ, ಅಳತೆಯಲ್ಲಿ ವ್ಯತ್ಯಾಸ ಬರೋದಿಲ್ಲ. ಹಾಗಾಗಿ ನಾನು ಕಟಿಂಗ್ ಮಾಡ್ತಿದ್ದ ಹಾಗೆಯೇ ಈ ರೀತಿ ಡಾಟ್ಸ್ ಹತ್ರ ಎಲ್ಲ ನ್ಯಾಚ್ ಪಾಯಿಂಟನ್ನು ಹಾಕ್ಬಿಡ್ತೀನಿ.
ನೋಡಿ, ಸೆಂಟ್ರ್ ಡಾಟ್ ಏನಿರುತ್ತಲ್ಲ ಅಲ್ಲಿಂದ ಈ ಥರ ಫೋಲ್ಡ್ ಮಾಡಿಕೊಂಡು ಆ ಮಾರ್ಕಿಂದ ಮೇಲಕ್ಕೆ 2 ಇಂಚು, 3 ಡಾಟ್ಸ್ಗೂ ಕೂಡ ಎರಡೆರಡು ಇಂಚ್ ಗ್ಯಾಪ್ ಇದ್ದರೆ ಸಾಕು, ಕರೆಕ್ಟಾಗಿರುತ್ತೆ. ಈಗ ಸ್ಲೀವ್ಸ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ನನಗೆ ಹಾರ್ಮಲ್ ಹತ್ರ ನಾನು ಮೆಷರ್ಮೆಂಟ್ ನೋಡಿದಾಗ 8 ಇಂಚ್ ಇದೆ. ಅಂದರೆ ಹಾರ್ಮಲ್ ಸುತ್ತಳತೆ 8 ಇಂಚ್ ಬರುತ್ತೆ. ಇದು ಸ್ವಲ್ಪ ಕಡಿಮೆ ಬರ್ತಾ ಇದೆ, ಹಾಗಾಗಿ ಪೀಸ್ ಜಾಯಿಂಟ್ ಕೊಡಬೇಕು. ಈ ಥರ ನೋಡಿ, ನಾವು ಕಟಿಂಗ್ ಪೀಸಲ್ಲೇ ನಮಗೆ ಪೀಸ್ಗಳು ಕೂಡ ಸಿಗುತ್ತೆ. ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಅಲ್ಲೇ ಇಟ್ಕೋಬೇಕು. ಮೆಜರ್ಮೆಂಟ್ ನಮಗೆ ಎಷ್ಟು ಬೇಕು ಅನ್ನೋದು ಗೊತ್ತಾಗಬೇಕು ಅಂದರೆ ಹಿಂಗೆ ಕಟಿಂಗ್ ಮಾಡುವಾಗಲೇ ಆ ಪೀಸನ್ನು ಕೂಡ ಇಟ್ಕೊಂಡು ನೋಡಬೇಕು. ಇಲ್ಲ ಅಂದರೆ ಸ್ಲೀವ್ ಕಟ್ ಮಾಡೋದಕ್ಕೆ ಹೋಗಬಾರ್ದು. ನಮಗೆ ಲೆಂತ್ ಎಷ್ಟು ಬೇಕು ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಈ ಗ್ಯಾಪ್ ಹತ್ರ ನಾವು ಮೊದಲು ಪೀಸ್ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಸ್ಲೀವ್ ಕಟ್ ಮಾಡ್ಕೊಳ್ಳೋದು ಕೂಡ ಒಳ್ಳೆಯದೇ. ಈಗ ಕೆಳಗಡೆ ಫೋಲ್ಡಿಂಗಿಗೋಸ್ಕರ ನಾನು ಅರ್ಧ ಇಂಚನ್ನು ಲೈನ್ ಹಾಕ್ಕೊಂಡಿದ್ದೀನಿ. ಮತ್ತು ತೋಳಿನ ಉದ್ದ 9 ಇಂಚಿದೆ, ರೆಡಿ 9 ಬೇಕು. ಅರ್ಧ ಇಂಚು ಮೇಲ್ಗಡೆ ಜಾಯಿಂಟ್ಗೋಸ್ಕರ 9.5 ಈಗ ತೊಗೊಂಡಿದ್ದೀನಿ. ಹಾರ್ಮಲ್ ಡೌನಿಂಗ್ ನಾನು 4 ಇಂಚ್ ತೊಗೊಂಡಿದ್ದೀನಿ. ಮತ್ತು ಹಾರ್ಮಲ್ ಸುತ್ತಳತೆ 8 ಇಂಚ್ ಬರುತ್ತೆ. ಈ ರೀತಿ ಲೈನ್ ಹಾಕ್ಕೊಂಡು ತೋಳಿನ ಶೇಪನ್ನು ಹಾಕ್ಕೋಬೇಕು. ನಾನಿಲ್ಲಿ ಬ್ಯಾಕ್ ಶೇಪ್ ಮಾತ್ರ ಹಾಕ್ತಾ ಇದ್ದೀನಿ, ಅದು ಒಂದೇ ಶೇಪ್ನ ಕಟ್ ಮಾಡ್ತಾ ಇದ್ದೀನಿ. ಸ್ಲೀವ್ಗೆ ಈ ಪೀಸ್ನ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿ ಆದಮೇಲೆ ಫ್ರಂಟ್ ಶೇಪನ್ನು ನಾನು ಕಟ್ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ತುಂಬ ಸಲ ಬ್ಲೌಸು ಶೇಪ್ಗಳು ಹೆಚ್ಚು ಕಡಿಮೆ ಆಗುತ್ತೆ, ಮತ್ತು ಅದು ಆಲ್ಟ್ರೇಷನ್ ಬರುತ್ತೆ, ತುಂಬ ಸಲ ಈ ರೀತಿ ಆಗಿಬಿಡುತ್ತೆ. ಹಾಗಾಗಿ ನಾನು ಈ ರೀತಿಯೇ ಮಾಡೋದು. ಪೀಸ್ ಜಾಯಿಂಟ್ ಮಾಡಿ ಆದಮೇಲೆ ಫ್ರಂಟ್ ಶೇಪ್ನ ಕಟ್ ಮಾಡ್ಕೊಳ್ತೀನಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಬಿಗಿನರ್ಸ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈ ಕಡೆ ಜಾಯಿಂಟ್ ಮಾಡೋದಕ್ಕೆ ಹೋಗಿ ಆ ಕಡೆ ಜಾಯಿಂಟ್ ಮಾಡೋದು, ಮತ್ತು ಸ್ಲೀವ್ ಶೇಪ್ ಸರಿಗೆ ಬರ್ತಿಲ್ಲ ಅಂದ್ಕೊಳ್ಳೋದು, ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಈ ರೀತಿ ಪೀಸ್ ಕಡಿಮೆ ಇದ್ದಾಗ ಮೊದಲು ಜಾಯಿಂಟ್ ಹಾಕೋಬೇಕು, ಆಮೇಲೆ ಫ್ರಂಟ್ ಶೇಪನ್ನು ಕಟ್ ಮಾಡಬೇಕು. ಸ್ಲೀವ್ ಕಟಿಂಗ್ ಕೂಡ ಆಯಿತು. ಈಗ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಸುತ್ತಳತೆ 10 ಇಂಚು ತೊಗೊಂಡಿರೋದ್ರಿಂದ ಬೆಲ್ಟಿನ ಅಗಲ 10.5 ತೊಗೋತಾ ಇದ್ದೀನಿ. ಇನ್ನು ಉದ್ದ ಬಂದು ಫ್ರಂಟಲ್ಲಿ 3.5, ಮಧ್ಯದಲ್ಲಿ 2.5, ಕೊನೆಯಲ್ಲಿ 3 ಇಂಚು. ಇದು ನಾರ್ಮಲ್ ಎಲ್ಲ ಬೆಲ್ಟ್ ಪಟ್ಟಿ ಕೂಡ ಈ ಮೆಜರ್ಮೆಂಟಲ್ಲಿ ಕಟ್ ಮಾಡ್ಕೊಳ್ಳಿ, ತುಂಬ ಕರೆಕ್ಟಾಗಿ ಬರುತ್ತೆ, ಸ್ವಲ್ಪ ಕೂಡ ವ್ಯತ್ಯಾಸ ಆಗೋದಿಲ್ಲ. ಇದು ಕರೆಕ್ಟ್ ಮೆಜರ್ಮೆಂಟ್ ಇದೆ, ಸೆಟ್ ಆಗುತ್ತೆ, ಎಲ್ಲ ಮೆಜರ್ಮೆಂಟ್ ಬ್ಲೌಸ್ಗೂ ಸೆಟ್ ಆಗುತ್ತೆ. ಶೇಪ್ ಕೂಡ ನಾನು ಯಾವ ಥರ ಹಾಕ್ತೀನಿ ಅಂತ ಒಂದು ಸಲ ನೋಡ್ಕೊಳ್ಳಿ. ನಾನಿಲ್ಲಿ ಅಗಲ 10.5 ತೊಗೊಂಡಿದ್ದೀನಿ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೋ ಅದಕ್ಕಿಂತ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು. ಮತ್ತು ಸ್ಟಾರ್ಟಿಂಗಲ್ಲಿ 3.5, ಮಧ್ಯದಲ್ಲಿ 2.5, ಕೊನೆಯಲ್ಲಿ 3 ಇಂಚು ಕರೆಕ್ಟಾಗಿ ಬರುತ್ತೆ. ಈಗ ಕಟ್ ಮಾಡ್ಕೋತಾ ಇದ್ದೀನಿ. ಬೆಲ್ಟ್ ಪಟ್ಟಿಗೂ ಕೂಡ ಅಷ್ಟೇ, ಫ್ರಂಟಲ್ಲಿ ನ್ಯಾಚ್ ಹೊಡ್ಕೋಬೇಕು. ಇದರಿಂದ ಬೆಲ್ಟ್ ಪಟ್ಟಿ ಕೂಡ ಉಲ್ಟಾ ಆಗೋದಿಲ್ಲ. ತುಂಬ ಸಲ ಈ ರೀತಿ ಪ್ರಾಬ್ಲಮ್ ಕೂಡ ಆಗಿರುತ್ತೆ, ಎಷ್ಟೋ ಸಲ ನನಗೂ ಕೂಡ ಆ ಥರ ಆಗಿದೆ. ಹಾಗಾಗಿ ಈ ರೀತಿ ನ್ಯಾಚ್ ಹೊಡ್ಕೊಳ್ಳೋದ್ರಿಂದ ಆ ಥರ ಮಿಸ್ ಆಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಈಗ ಕಟ್ಟಿಂಗ್ ಎಲ್ಲ ಕಂಪ್ಲೀಟಾಗಿ ಮುಗ್ದಿದೆ, ಲೈನಿಂಗ್ ಎಲ್ಲ ಕಟ್ಟಿಂಗ್ ಆಯಿತು. ಈಗ ನಿಮಗೆ ಆ ಬ್ಲೌಸ್ ಪೀಸ್ನ ಕಟ್ ಮಾಡಿ ತೋರಿಸ್ತೀನಿ. ಅದ್ರ ಮೇಲೆ ಲೈನಿಂಗ್ನ ಇಟ್ಟು ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ.
ಈ ಬ್ಲೌಸಲ್ಲಿ ಬಂದಿರುವಂಥ ವರ್ಕು ಹೆಚ್ಚು ಕಡಿಮೆ ಮೆಜರ್ಮೆಂಟ್ ಬ್ಲೌಸ್ಗೆ ಕರೆಕ್ಟಾಗೇ ಇತ್ತು. ಬ್ಯಾಕಲ್ಲಿ ಸ್ವಲ್ಪ ಡೀಪ್ ಕಡಿಮೆ ಇದೆ ಅನ್ನೋದು ಬಿಟ್ಟರೆ ಫ್ರಂಟ್ ಮಾತ್ರ ಪರ್ಫೆಕ್ಟಾಗಿ ಬಂತು. ಕೆಲವೊಂದು ಬ್ಲೌಸಲ್ಲಿ ತುಂಬಾ ಬ್ರಾಡ್ ಇರುತ್ತೆ ಮತ್ತು ಶೇಪ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಕೆಲವರು ತುಂಬ ಸಣ್ಣ ಇರ್ತಾರೆ, ಆದರೆ ಆ ಬ್ಲೌಸಲ್ಲಿ ವರ್ಕು ತುಂಬ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಟೈಮ್ ಅಂಥ ಬ್ಲೌಸ್ ಬಂದಾಗ ನಿಮಗೆ ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲಿ ಬ್ಲೌಸ್ ಬಂದಿತ್ತು ಆ ಥರ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ, ಆದರೆ ಆಗ ನಾನು ಕೂಡ ತುಂಬ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋ ಮಾಡಿಕೊಂಡು ಶೇರ್ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಅಂಥ ಬ್ಲೌಸ್ಗಳು ಬಂದರೆ ಖಂಡಿತ ನಿಮಗೆ ತೋರಿಸ್ತೀನಿ, ನಿಮಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಈ ಬ್ಲೌಸ್ ನೋಡ್ತಾ ಇರ್ಬೋದು, ಫ್ರಂಟು ಬ್ಯಾಕ್ ಎರಡು ಒಂದೇ ಥರ ಇದೆ. ಏನಂದರೆ ಇದು ಲೆಹಂಗಾ ಬ್ಲೌಸ್ಗಳ ಥರ ಅಥವಾ ಈ ಪ್ರಿನ್ಸ್ ಕಟ್ ಬ್ಲೌಸ್ ಆ ಥರ ಸ್ಟಿಚ್ ಮಾಡೋದು. ಆದರೆ ಈ ಕಸ್ಟಮರ್ ಆ ಥರ ಬ್ಲೌಸ್ಗಳೆಲ್ಲ ಹಾಕೋದಿಲ್ಲ, ನಾರ್ಮಲಾಗೇ ಸ್ಟಿಚ್ ಮಾಡಿ ಅಂತ ಹೇಳಿದರು. ಸ್ವಲ್ಪ ಡಿಸೈನ್ಸ್ ಹೋಗೇ ಹೋಗುತ್ತೆ. ಫ್ರಂಟಲ್ಲಿ ಡೀಪ್ ಕರೆಕ್ಟಾಗಿದೆ, ಅದರ ಬ್ಯಾಕಲ್ಲಿ ತುಂಬ ಕಡಿಮೆ ಇರೋದ್ರಿಂದ ಈಗ ನಾನು ಆ ಡೀಪ್ಗೆ ಅಡ್ಜಸ್ಟ್ ಮಾಡಬೇಕು. ಡೀಪ್ ಜಾಸ್ತಿ ತೊಗೊಂಡ್ರೆ ಡಿಸೈನ್ ಕಟ್ಟಾಗುತ್ತೆ, ಡೀಪ್ ಕಡಿಮೆ ತೊಗೊಂಡ್ರೆ ಕಸ್ಟಮರ್ಗೆ ಕಂಫರ್ಟಬಲ್ ಆಗಲ್ಲ. ಈ ಥರ ಎಲ್ಲ ಇದ್ದಾಗ ಯಾವ ರೀತಿ ಕಟ್ ಮಾಡಬೇಕು ನೋಡಿ. ನೋಡಿ, ಫ್ರಂಟು ಬ್ಯಾಕ್ ಎರಡೂ ಪೀಸ್ಗಳು ಕೂಡ ಒಟ್ಟಿಗೆ ಇಟ್ಕೊಂಡಿದ್ದೀನಿ ನಾನು. ಫ್ರಂಟಲ್ಲಿ ನೆಕ್ ಡೀಪ್ ಎಲ್ಲ ಕರೆಕ್ಟಾಗಿದೆ. ನಾನು ಆಲ್ರೆಡಿ ಫ್ರಂಟ್ ನೆಕ್ ಶೇಪ್ ಬೇರೆ ಕಟ್ ಮಾಡಿಬಿಟ್ಟಿದ್ದೆ, ಸರಿ ಹೋಗುತ್ತೋ ಇಲ್ವೋ ಅಂತ ನನಗೂ ಸ್ವಲ್ಪ ಭಯ ಇತ್ತು, ಬಟ್ ಕರೆಕ್ಟಾಗಿ ಬಂತು. ನೀವೇ ನೋಡ್ತಾ ಇರ್ಬೋದು, ಫ್ರಂಟ್ ಶೇಪ್ ಕರೆಕ್ಟ್ ಇದೆ. ಕತ್ತಿನ ಅಗಲ ಸ್ವಲ್ಪ ಜಾಸ್ತಿ ಇದೆ, ಅದನ್ನು ಹೊಲಿವಾಗ ನಾನು ಅಡ್ಜಸ್ಟ್ ಮಾಡ್ತೀನಿ, ಅದನ್ನು ನಿಮಗೂ ಕೂಡ ತೋರಿಸ್ತೀನಿ. ಆದರೆ ಬ್ಯಾಕ್ ಮಾತ್ರ ಡಿಸೈನ್ ಸ್ವಲ್ಪ ಹೋಗುತ್ತೆ, ಅಂದರೆ ಶೋಲ್ಡರ್ ಹತ್ರ ಒಂದು ಸುಮಾರು 2-2.5 ಇಂಚಷ್ಟು ಕಡಿಮೆ ಬರುತ್ತೆ. ಮತ್ತು ಈ ಲೈನ್ ಥರ ಬಂದಿದೆಯಲ್ಲ ಈ ಡಿಸೈನು, ಇದನ್ನು ಬ್ಯಾಕಲ್ಲಿ ಕೆಳಗಡೆ ಲೈನ್ ಥರ ಕೊಡ್ಬೋದಾ ಅಥವಾ ಬೇರೆ ಏನಾದರೂ ಡಿಸೈನ್ ಮಾಡ್ಬೋದಾ ಅಂತ ನೋಡಿದೆ. ಬಟ್ ಇದರಲ್ಲಿ ಸ್ಲೀವ್ಗೆ ಯಾವುದೇ ಥರ ಡಿಸೈನ್ ಬಂದಿಲ್ಲ, ಫುಲ್ಲು ಪ್ಲೇನ್ ಇದೆ. ಹಾಗಾಗಿ ನಾನು ಯೋಚನೆ ಮಾಡಿದೆ ಈ ಪಟ್ಟಿನ ಕಟ್ ಮಾಡಿಕೊಂಡು ಸ್ಲೀವ್ಗಳಿಗೆ ಕೊಡೋಣ ಅಂತ. ಆಲ್ರೆಡಿ ಈ ಬ್ಯಾಕಲ್ಲಿ ನೆಕ್ಗೆ ಮತ್ತು ಫುಲ್ಲು ಬುಟ್ಟಾಸ್ ಎಲ್ಲ ಬಂದಿರೋದ್ರಿಂದ ಬ್ಯಾಕ್ ಪೀಸ್ ಗ್ರ್ಯಾಂಡಾಗೆ ಕಾಣಿಸುತ್ತೆ, ಸ್ಲೀವ್ ತುಂಬ ಪ್ಲೇನ್ ಆಗಿಬಿಡುತ್ತೆ. ಹಾಗಾಗಿ ಈ ಪಟ್ಟಿಗಳನ್ನ ಸ್ಲೀವ್ಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರನೇ ಬ್ಲೌಸ್ಗಳನ್ನ ನೋಡಿದಾಗ ನಾವು ಸ್ವಲ್ಪ ಯೋಚನೆ ಮಾಡಬೇಕು ಯಾವ ಥರ ಸೂಟ್ ಆಗುತ್ತೆ ಇದಕ್ಕೆ ಅಂತ. ನೋಡಿ, ಈಗ ಫ್ರಂಟು ಬ್ಯಾಕು ಕಟಿಂಗ್ ಆದಮೇಲೆ ಮುಂದೆಗಡೆ ಸ್ವಲ್ಪ ಪೀಸ್ ಉಳಿದಿರುತ್ತಲ್ಲ, ಅದರಲ್ಲಿ ಸ್ಲೀವ್ಗೆ ಅಡ್ಜಸ್ಟ್ ಮಾಡಬೇಕು. ಕೆಲವು ಸಲ ಈ ರೀತಿಯೇ ಆಗಿಬಿಡುತ್ತೆ. ಡಿಸೈನ್ ಏನೂ ಇಲ್ಲ, ಪ್ಲೈನ್ ಇದೆ ಅಂದರೆ ನಾವು ಹೇಗೆ ಬೇಕೋ ಹಾಗೆ ಬಟ್ಟೆನ ಫೋಲ್ಡಿಂಗ್ ಹಾಕೋಬೋದು. ಆದರೆ ಈ ರೀತಿ ಡಿಸೈನ್ಸ್ ಬಂದಾಗ ಸ್ಲೀವ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಬಟ್ಟೆ ಅಡ್ಜಸ್ಟ್ ಮಾಡೋದು. ಪುಣ್ಯಕ್ಕೆ ಬಟ್ಟೆ ಜಾಸ್ತಿ ಇತ್ತು, ಸ್ಲೀವ್ ಲೆಂತ್ ಕೂಡ ಕರೆಕ್ಟಾಗಿ ಬಂತು. ನೋಡಿ, ಈ ಪಟ್ಟಿಗಳನ್ನ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ನಾನು ಅಟ್ಯಾಚ್ ಮಾಡಿದ್ದೀನಿ ಅಂತ. ಸ್ವಲ್ಪ ಯೋಚನೆ ಮಾಡಿ ಈ ಪಟ್ಟಿಗಳನ್ನ ವೇಸ್ಟ್ ಮಾಡದೆ ಸ್ಲೀವ್ಗೆ ಕೊಟ್ಟಿದ್ದರಿಂದ ಬ್ಲೌಸ್ ಅಂತೂ ಬ್ಯೂಟಿಫುಲ್ಲಾಗಿ ಬಂದಿದೆ. ನನಗೂ ಕೂಡ ತುಂಬ ಇಷ್ಟ ಆಯಿತು. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ತುಂಬಾ ಲುಕ್ಕಾಗಿ ಕಾಣಿಸ್ತಾ ಇತ್ತು ಬ್ಲೌಸು. ಈ ರೀತಿ ನಾವು ಸ್ವಲ್ಪ ತಲೆ ಓಡಿಸಿ ಬ್ಲೌಸ್ನ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ಗೂ ಕೂಡ ತುಂಬಾ ಖುಷಿಯಾಗತ್ತೆ. ಈಗ ಕಟ್ಟಿಂಗ್ ಎಲ್ಲ ಆಗಿದೆ. ಬನ್ನಿ ಈಗ ಇದನ್ನು ಸ್ಟಿಚಿಂಗ್ ತೋರಿಸ್ತೀನಿ ಯಾವ ಥರ ಸ್ಟಿಚ್ ಮಾಡೋದು ಅಂತ.
ಮೇಯ್ನ್ ಇದನ್ನು ನೆಕ್ ಹತ್ರ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಅನ್ನೋದನ್ನು ಒಂದು ಟಿಪ್ಸ್ ನಿಮಗೆ ಹೇಳ್ಕೊಡ್ತೀನಿ. ಆಲ್ರೆಡಿ ತುಂಬ ವಿಡಿಯೋಗಳಲ್ಲಿ ನೀವು ನೋಡಿರ್ತೀರ. ನಾನು ಹೇಳೋ ಟಿಪ್ಸ್ ಈಸಿ ಅನ್ನಿಸ್ಬೋದೇನೋ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬಾ ಈಸಿ. ಇಂಥ ಬ್ಲೌಸ್ಗಳು ಬಂದಾಗ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಇಂಥ ಬ್ಲೌಸ್ಗಳು ಕಟಿಂಗ್ ಮತ್ತು ಸ್ಟಿಚಿಂಗ್ ತುಂಬ ಈಸಿ. ನನಗಂತೂ ಈ ರೀತಿ ಬ್ಲೌಸ್ಗಳು ಬಂದರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಸ್ಟಿಚಿಂಗ್ ಕೆಲಸ ಬೇಗ ಮುಗಿಯುತ್ತೆ, ಹಾಗಾಗಿ ಮತ್ತು ನೆಕ್ ಫಿನಿಶಿಂಗು ಕೂಡ ಬೇಗ ಆಗಿಬಿಡುತ್ತೆ. ಎಮ್ಮಿಂಗ್ ಕೆಲಸ ಎಲ್ಲ ತುಂಬ ಕಡಿಮೆ. ಮೊದಲು ಈ ಬ್ಲೌಸಲ್ಲಿ ಕತ್ತಿನ ಅಗಲ ಎಷ್ಟಿದೆ ಅಂತ ನೋಡ್ಕೋಬೇಕು, ನಾವು ಎಷ್ಟಿಟ್ಟಿದ್ದೀವಿ ಅಂತ ನೋಡ್ಕೋಬೇಕು. ನಾನು 2 ಇಂಚನ್ನು ತೊಗೊಂಡಿದ್ದೀನಿ, ಇದರಲ್ಲಿ 6.5 ಇಂಚಿದೆ, ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ, ನಾವು ಬ್ಯಾಕಲ್ಲಿ ಡಾಟ್ ಹಿಡಿತೀವಿ ನೋಡಿ, ಆ ಥರ ಒಂದು ಕ್ರಾಸಾಗಿ ಲೈನ್ ಹಾಕ್ಕೋಬೇಕು. ಮತ್ತು ಈ ಡಿಸೈನ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದಲ್ಲ ಎರಡು ಸಲ ಚೆಕ್ ಮಾಡಿ ಕೈಯಲ್ಲಿ ಮುಟ್ಟಿ ನೋಡಿಕೊಂಡು ಎರಡೂ ಶೇಪ್ ಒಂದೇ ಕಡೆ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲ ಅಂದರೆ ಶೇಪ್ ಹೊಟ್ಟೋಗ್ಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಆಮೇಲೆ ಈ ಥರ ಲೈನ್ ಹಾಕ್ಕೊಂಡು ಆ ಲೈನ್ ಮೇಲೇ ಸ್ಟಿಚ್ ಹಾಕ್ಕೋಬೇಕು. ಆಮೇಲೆ ನಾವು ನೆಕ್ಕನ್ನು ಅಟ್ಯಾಚ್ ಮಾಡಬೇಕು. ಆಗ ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪ ಕೂಡ ಒಂದು ಚೂರು ರಿಂಕಲ್ಸ್ ಬರೋದಿಲ್ಲ. ನಾವು ಯಾವ ಥರ ಸ್ಟಿಚ್ ಮಾಡಿದ್ದೀವಿ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ನಾವೇ ಬ್ಲೌಸ್ಗೆ ವರ್ಕ್ ಮಾಡಿಸಿದ್ದೀವೇನೋ ಅಳತೆ ಕೊಟ್ಟು ಅನ್ನೋ ರೀತಿ ಫಿನಿಶಿಂಗ್ ಬರುತ್ತೆ. ಇಲ್ಲಿ ಸ್ಟಿಚ್ ಮಾಡಿದ ವಿಡಿಯೋ ಕ್ಲಿಪ್ ಮಿಸ್ ಆಗೋಗಿದೆ, ಹಾಗಾಗಿ ಸ್ಟಿಚಿಂಗ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದೇ ಥರ ಈ ಪೀಸ್ಗೆ ಮೊದಲು ಸ್ಟಿಚ್ ಹಾಕ್ಕೊಂಡು ಆಮೇಲೆ ಲೈನಿಂಗ್ ಪೀಸ್ನ ಇಟ್ಟು ನೆಕ್ ಸುತ್ತ ಸ್ಟಿಚ್ ಮಾಡಿಕೊಂಡೆ. ಇಲ್ಲಿ ಇನ್ನೊಂದು ಏನಾಗಿದೆ ಅಂತಂದರೆ, ನೆಕ್ ಡೀಪ್ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಾನು ಸ್ವಲ್ಪ ಲೈನಿಂಗ್ ಪೀಸ್ನ ಮೇಲಕ್ಕೆ ಇಟ್ಕೋಬೇಕಾಯಿತು. ಹಾಗಾಗಿ ಒಂದು ಅರ್ಧ ಇಂಚಷ್ಟು ಲೈನಿಂಗ್ ಪೀಸ್ ಮೇಲ್ಗಡೆ ಬಂದಿದೆ. ಬ್ಲೌಸು ಮೇಯ್ನ್ ಪೀಸ್ಗಿಂತ ನೋಡಿ ಸ್ವಲ್ಪ ಮೇಲ್ ಬಂದಿದೆ. ಇದನ್ನು ಯಾವ ಥರ ಅಡ್ಜಸ್ಟ್ ಮಾಡ್ತೀನಿ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಸ್ಟಿಚಿಂಗ್ ಆಯಿತು. ನ್ಯಾಚ್ ಹೊಡ್ಕೊಂಡು ಕಿನಾರಿ ಹಾಕೋತಾ ಇದ್ದೀನಿ. ಕಿನಾರಿ ಹಾಕ್ಕೊಂಡು ಲೈನಿಂಗ್ನ ಕಂಪ್ಲೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಅಡ್ಜಸ್ಟ್ ಮಾಡಬೇಕು. ಇಂಥ ವೀಡಿಯೋಗಳು ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ. ಆಲ್ರೆಡಿ ಕಟಿಂಗ್ ವಿಡಿಯೋಗಳು ತುಂಬ ಅಂದರೆ ತುಂಬ ಜನ ಶೇರ್ ಮಾಡ್ತಾರೆ. ನನಗಿಂತ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು, ಮತ್ತು ನನಗಿಂತ ಈಸಿ ಮೆಥಡಲ್ಲಿ ಕಟಿಂಗ್ ಮಾಡುವಂಥ ವಿಧಾನಗಳನ್ನೂ ಕೂಡ ತುಂಬ ಜನ ತಿಳಿಸ್ಕೊಡ್ತಾ ಇರ್ತಾರೆ. ಅಂಥ ವಿಡಿಯೋಗಳಿಂದ ಖಂಡಿತ ನಿಮಗೆ ಉಪಯೋಗ ಆಗುತ್ತೆ. ಇಲ್ಲೇನೆಂದರೆ ಸ್ಟಿಚಿಂಗ್ ಮಾಡುವಾಗ ಯಾವ ಥರ ಪ್ರಾಬ್ಲಮ್ಗಳಾದರೆ ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈಗ ಈ ಪೀಸನ್ನು ನಾನು ಅಟ್ಯಾಚ್ ಮಾಡಾಯಿತು, ಮತ್ತು ಎಕ್ಸ್ಟ್ರಾ ಇರುವಂಥ ಪೀಸ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಸೈಡಲ್ಲಿರೋದನ್ನೆಲ್ಲ ಕಟ್ ಮಾಡಿದ್ದೀನಿ. ಕೆಳಗಡೆ ಫೋಲ್ಡಿಂಗ್ ಹತ್ರ ನಾನು ಕಟ್ ಮಾಡೋಕ್ಕೆ ಹೋಗಲಿಲ್ಲ, ತೋರಿಸ್ತೀನಿ ಅದನ್ನು ಯಾಕೆ ಕಟ್ ಮಾಡಿಲ್ಲ ಅಂತ. ನೋಡಿ, ಈಗ ಇದನ್ನು ಫೋಲ್ಡ್ ಹಾಕ್ಕೊಂಡು ನೋಡಬೇಕು. ನೆಕ್ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನನಗೂ ತುಂಬ ಇಷ್ಟ ಆಯಿತು. ಮತ್ತೀಗ ಫ್ರಂಟ್ ಪೀಸ್ ನಾವೇನು ಕಟ್ ಮಾಡಿರ್ತೀವಲ್ಲ ಅದನ್ನು ಇಟ್ಕೊಂಡು ನೋಡಬೇಕು ಒಂದು ಸಲ. ಯಾಕಂದರೆ ಇಲ್ಲಿ ನೋಡಿ ಅರ್ಧ ಇಂಚಷ್ಟು ನಾನು ಸ್ವಲ್ಪ ಮೇಲಕ್ಕೆ ತೊಗೊಂಡಿದ್ದೀನಿ, ಇಲ್ಲಾಂದರೆ ಡೀಪ್ ತುಂಬ ಕಡಿಮೆ ಆಗುತ್ತೆ, ಬ್ಲೌಸ್ ಅಷ್ಟೊಂದು ಲುಕ್ಕಾಗಿ ಕಾಣಿಸೋದಿಲ್ಲ. ಆಲ್ರೆಡಿ ಅವರು ಡೀಪ್ ಇಟ್ಕೊಂಡಿರೋದೇ ಸ್ವಲ್ಪ ಕಡಿಮೆ, ಅದರಲ್ಲಿ ಇನ್ನೂ ಕಡಿಮೆ ಆಗೋದ್ರೆ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಈ ಥರ ತೊಗೊಂಡಿದ್ದೀನಿ.
ನೋಡಿ, ಅದನ್ನು ಹೇಗಿದ್ರೂ ಕಟ್ ಮಾಡಬೇಕು. ನಾವು ಅದನ್ನು ಕಟ್ ಮಾಡಿದಾಗ ನಮಗೆ ಹಾರ್ಮಲಲ್ಲಿ ವೇರಿಯೇಷನ್ ಆಗುತ್ತೆ ಫ್ರಂಟ್ಗೂ ಬ್ಯಾಕ್ಗೂ. ಹಾಗಾಗಿ ಫ್ರಂಟ್ ಪೀಸ್ನ ಈ ಥರ ಇಟ್ಕೊಂಡು ನೋಡಿ ಹಾರ್ಮಲ್ ಶೇಪನ್ನು ಹಾಕೋಬೇಕು. ನಮಗೆ ಆ ಲೆಂತ್ ಕರೆಕ್ಟಾಗಿ ಬರೋ ಥರ. ಮತ್ತು ಹಾರ್ಮಲ್ ಜಾಯಿಂಟ್ ಪಾಯಿಂಟನ್ನು ಕೂಡ ಮಾರ್ಕ್ ಮಾಡಿಕೊಂಡು ಈಗ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಮೇಲೇನು ಲೈನಿಂಗ್ ಎಕ್ಸ್ಟ್ರಾ ಬಂದಿತ್ತು ಅದು ಮತ್ತು ಈ ಹಾರ್ಮಲ್ ಲೆಂತನ್ನು ಕಟ್ ಮಾಡಿಕೊಂಡು ಅಲ್ಲಿ ನ್ಯಾಚ್ ಹಾಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬ್ಲೌಸಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ಮತ್ತಿವಾಗ ಅರ್ಧ ಇಂಚು ಮೇಲ್ಗಡೆ ಜಾಯಿಂಟ್ಗೆ ಬಿಟ್ಟು ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಆಬ್ವಿಯಸ್ಲಿ ನಾವೀಗ ಮೇಲ್ಗಡೆ ಕಟ್ ಮಾಡಿದ್ದೀವಿ ಅಂದಮೇಲೆ ಲೆಂತಲ್ಲಿ ನಮಗೆ ಹೆಚ್ಚು ಕಡಿಮೆ ಆಗೇ ಆಗಿರುತ್ತೆ. ನಾನು 1 ಇಂಚು ಫೋಲ್ಡಿಂಗಿಗೆ ಅಂತ ಬಿಟ್ಟಿದ್ದೆ, ಈಗ ನನಗದು ಅರ್ಧ ಇಂಚು ಸಿಕ್ಕಿದೆ. ಇದಕ್ಕೆ ನಾವು ಸಪ್ರೇಟ್ ಪೀಸ್ ಕೊಟ್ಟು ಫೋಲ್ಡಿಂಗ್ ಮಾಡ್ಬೋದು, ಅಥವಾ ನಾನು ಮೇಯ್ನ್ ಬ್ಲೌಸ್ ಪೀಸನ್ನು ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಅದನ್ನೇ ಕೂಡ ಫೋಲ್ಡಿಂಗು ಮಾಡ್ಬೋದು. ಈ ಬ್ಲೌಸ್ನ ನಾನು ತುಂಬ ಅರ್ಜೆಂಟಲ್ಲಿ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಅದಕ್ಕೆ ಸಪ್ರೇಟಾಗಿ ಮತ್ತೆ ಪೀಸ್ ಕೊಟ್ಟು ಜಾಯಿಂಟ್ ಮಾಡಿ ಅಷ್ಟೆಲ್ಲ ನನಗೂ ಟೈಮ್ ಇಲ್ಲ, ಮತ್ತು ಅಷ್ಟು ಪೇಷನ್ಸು ನನಗಿಲ್ಲ. ಯಾಕಂದರೆ ಆಲ್ರೆಡಿ ಈಗ ಟೈಮ್ ಆಗಿದೆ 7:30, ಇನ್ನೂ ನನಗೆ ಅಡುಗೆ ಕೆಲಸ ಇದೆಲ್ಲನೂ ಕೂಡ ಇದೆ. ಹಾಗಾಗಿ ಒಂದು ಬ್ಲೌಸ್ ಮುಗಿಸ್ಬಿಟ್ರೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು. ಹಾಗಾಗಿ ಬೇಗ ಬೇಗ ಹೊಲಿತಾ ಇದ್ದೀನಿ. ಅದಕ್ಕೆ ನಾನು ಇದನ್ನೇ ಫೋಲ್ಡ್ ಮಾಡ್ತಾ ಇದ್ದೀನಿ. ಹೀಗಾಗಿನೇ ಎಷ್ಟೋ ಬ್ಲೌಸ್ಗಳು ನಾನು ನಿಮಗೆ ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ, ತುಂಬ ಕೆಲಸ ಇರುತ್ತೆ. ಆ ಟೈಮಲ್ಲಿ ವಿಡಿಯೋ ಮಾಡಿಕೊಂಡು ನಾನು ಕೆಲಸ ಮಾಡಬೇಕು ಅಂದರೆ ತುಂಬ ತಡ ಆಗಿಬಿಡುತ್ತೆ. ನೋಡಿ, ಈಗ ಸುಮಾರು ಒಂದು 2 ಇಂಚಷ್ಟು ಮಾತ್ರ ಡಿಸೈನ್ ಕಟ್ಟಾಯಿತು. ಅಂದರೆ ಆಲ್ರೆಡಿ ಅದರಲ್ಲಿ ಇದ್ದಿದ್ದೇ ಅಷ್ಟು, ಆದರೆ ಅಷ್ಟೊಂದೇನದು ವ್ಯತ್ಯಾಸ ಕಾಣಿಸೋದಿಲ್ಲ. ನಾವು ಬ್ಲೌಸ್ ಹಾಕ್ಕೊಂಡಾಗಲೂ ಕೂಡ ಅಷ್ಟೊಂದೇನು ಗೊತ್ತಾಗಲ್ಲ. ಬ್ಯಾಕ್ ಪೀಸ್ ಅಂತ ಈಗ ಕಂಪ್ಲೀಟಾಗಿ ರೆಡಿ ಆಯಿತು. ಫ್ರಂಟ್ ಪೀಸ್ನ ಈಗ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ಮೊದಲು ಈ ಶೇಪನ್ನು ಕರೆಕ್ಟಾಗಿ ಇಟ್ಕೋಬೇಕು, ಆಮೇಲೆ ಇದು ಜಾಯಿಂಟ್ ಏನಿದೆಯಲ್ಲ ಅದನ್ನು ಕಟ್ ಮಾಡ್ಕೋಬೇಕು. ಇಂಥ ಬ್ಲೌಸ್ ಪೀಸ್ಗಳನ್ನ ಬ್ಯಾಕ್ ಬಟನ್ ಇಟ್ಟು ಹೊಲ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅವ್ರು ಇಷ್ಟಪಡಲಿಲ್ಲ, ಹಾಗಾಗಿ ಫ್ರಂಟ್ ಓಪನ್ನೇ ಇಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಫ್ರಂಟಲ್ಲಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಯಾಕಂದರೆ ಈ ರೀತಿ ನಾವು ನೆಕ್ ಇಡುವಾಗಲೇ ಅಡ್ಜಸ್ಟ್ ಮಾಡಿಕೊಂಡು ಇಡ್ಬೋದು. ಹಾಗಾಗಿ ಫ್ರಂಟ್ ಪೀಸನ್ನು ಹೊಲಿವಾಗ ಏನೂ ಪ್ರಾಬ್ಲಮ್ ಆಗೋಲ್ಲ. ಮತ್ತು ಲೆಂತ್ ಕೂಡ ಕರೆಕ್ಟಾಗಿದೆ, ಡೀಪ್ ಲೆಂತ್ ಕೂಡ ಕರೆಕ್ಟಾಗಿದೆ, ಅಗಲ ಕೂಡ ಕರೆಕ್ಟಾಗಿದೆ. ನೋಡ್ತಾ ಇರ್ಬೋದು ನೀವು. ಏನಿಲ್ಲ, ಜಸ್ಟ್ ಈಗ ನಾನು ಅದನ್ನು ಈ ರೀತಿ ಸ್ಟಿಚ್ ಮಾಡೋದಷ್ಟೇ. ಒಂದು ಪೀಸ್ ನಾನಿವತ್ತು ಇಲ್ಲಿ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ, ಇನ್ನೊಂದು ಅದೇ ಥರನೇ ಸ್ಟಿಚ್ ಮಾಡ್ಕೊಳ್ಳೋದು. ನೋಡಿ, ಸೇಮ್ ಹೀಗೆ ಸ್ಟಿಚ್ ಮಾಡಿ ಅದನ್ನು ಕಟ್ ಮಾಡ್ಕೋಬೇಕು. ಒಂದು ಸಲ ಈ ರೀತಿ ನೋಡ್ಕೋಬೇಕು, ಹೊಲಿಗೆ ಏನಾದರೂ ಹಿಂದೆ ಮುಂದೆ ಆಗಿದ್ದರೆ ಆ ಕಡೆಯಿಂದ ಒಂದು ಸಲ ಸ್ಟಿಚ್ ಹಾಕ್ಬಿಟ್ರೆ ಕರೆಕ್ಟಾಗಿ ಆ ಡಿಸೈನ್ ಎಡ್ಜಿಂದನೇ ಬರುತ್ತೆ. ಈಗ ನ್ಯಾಚ್ ಹೊಡ್ಕೊಂಡು ತಿರುಗಿಸಿ ಕಿನಾರಿ ಹಾಕೋಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಎಮ್ಮಿಂಗ್ ಮಾಡೋ ಟೈಮ್ ಕೂಡ ಉಳಿಯುತ್ತೆ. ಹಾಗಾಗಿ ನೆಕ್ ಪೀಸ್ ಕೊಡೋ ಹಾಗಿರಲ್ಲ, ಸ್ಟಿಚಿಂಗ್ ಕೆಲಸ ಬೇಗ ಮುಗಿಯುತ್ತೆ. ಅದಕ್ಕೆ ನಾನು ಹೇಳಿದ್ದು, ಈ ಥರ ಬ್ಲೌಸ್ಗಳು ಬಂದಾಗ ಕಟಿಂಗ್ ಮತ್ತು ಸ್ಟಿಚಿಂಗ್ ತುಂಬಾ ಈಸಿ. ನನಗೆ ಇಂಥ ಬ್ಲೌಸ್ ಬಂದರೆ ಸ್ಟಿಚ್ ಮಾಡೋಕ್ಕೂ ಕೂಡ ತುಂಬ ಇಷ್ಟ ಆಗುತ್ತೆ.
ಯೂಶಲಾಗಿ ಸ್ಟಿಚ್ ಮಾಡೋ ಬ್ಲೌಸ್ಗೆ ಇನ್ನೂ 10 ನಿಮಿಷ ಬೇಗನೆ ಮುಗಿಸಿರ್ತೀನಿ. ಈಗ ನೋಡಿ, ನೆಕ್ ಫಿನಿಶಿಂಗ್ ಕೂಡ ಆಯಿತು. ಇನ್ನು ಸ್ಲೀವ್ಗೆ ಈ ಪಟ್ಟಿನ ಜಾಯಿನ್ ಮಾಡಬೇಕು. ಬನ್ನಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಮೊದಲು ಈ ಲೈನಿಂಗಿಗೆ ಪೀಸ್ ಅಟ್ಯಾಚ್ ಮಾಡಬೇಕಲ್ವ, ಅದನ್ನು ಅಟ್ಯಾಚ್ ಮಾಡಿಕೊಂಡು ಶೇಪ್ನ ಕಟ್ ಮಾಡ್ಕೋಬೇಕು. ಆಮೇಲೆ ಲೈನಿಂಗ್ ಮೇಲಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಕೆಳಗಡೆ ಯಾವುದೇ ರೀತಿ ಫೋಲ್ಡಿಂಗ್ ಮಾಡುವಂಥ ಅವಶ್ಯಕತೆ ಇರಲ್ಲ, ಯಾಕಂದರೆ ನಾವು ಇಲ್ಲಿ ಪಟ್ಟಿನ ಕೊಡ್ತಾ ಇದ್ದೀವಲ್ವ, ಡಿಸೈನ್ ಪಟ್ಟಿನ, ಹಾಗಾಗಿ ಕೆಳಗಡೆ ಏನು ಫೋಲ್ಡಿಂಗ್ ಮಾಡಬೇಕಾಗಿಲ್ಲ. ಹಾಗೆಯೇ ಸುತ್ತ ಹೊಲಿಗೆ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ಫ್ರಂಟ್ದು ಸ್ಲೀವ್ ಶೇಪನ್ನು ಹಾಕ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ನ್ಯಾಚ್ ಹಾಕೋತಾ ಇದ್ದೀನಿ, ಯಾಕಂದರೆ ಫ್ರಂಟ್ ಶೇಪು ಅಂತ ಗೊತ್ತಾಗಬೇಕು ಅಂತ ಹೇಳಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸುತ್ತ ಹೊಲಿಗೆ ಹಾಕೊಂಡ್ರೆ ಸಾಕು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕೆಳಗಡೆ ಏನು ಫೋಲ್ಡ್ ಮಾಡೋದು ಬೇಕಿಲ್ಲ, ಎಕ್ಸ್ಟ್ರಾ ಇರುವಂಥ ಪೀಸ್ನ ಕಟ್ ಮಾಡಿಕೊಂಡ್ರೆ ಸಾಕು. ಇಷ್ಟು ಕೆಲಸದ ಮಧ್ಯೆನೂ ಈ ಬ್ಲೌಸ್ ನೋಡಿದಾಗ ಬಿಗಿನ್ನರ್ಸ್ಗೆ ಕೆಲವ್ರಿಗಾದರೂ ಯೂಸ್ ಆಗುತ್ತೆ, ಯೂಸ್ಫುಲ್ ಆಗಿರುತ್ತೆ ಈ ವಿಡಿಯೋ ಅಂತ ಹೇಳಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಆದರೆ ಈ ಎರಡೂ ಬ್ಲೌಸು ಸ್ಟಿಚ್ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ರಾತ್ರಿ 9:30 ಆಯಿತು. ಅದಾದಮೇಲೆ ನಾಳೆ ಪೂಜೆಗೆ ಅಂತ ಸ್ವಲ್ಪ ಬಿಡಿ ಹೂಗಳು ಬೇರೆ ತರಿಸ್ಕೊಂಡ್ಬಿಟ್ಟಿದ್ದೆ. ಆ ಹೂನೆಲ್ಲ ಕಟ್ಟಿ ಕಿಚನೆಲ್ಲ ಕ್ಲೀನ್ ಮಾಡಿ ನಾನು ಊಟ ಮಾಡಿ ಮಲಗೋಷ್ಟೊತ್ತಿಗೆ ರಾತ್ರಿ 11:30 12 ಗಂಟೆ ಹತ್ತತ್ರ ಆಗೇ ಬಿಟ್ಟಿತ್ತು. 2-3 ದಿನದಿಂದ ಹೀಗೆ ಆಗ್ತಾಯಿದೆ, ಯಾಕಂದರೆ ಅರ್ಜೆಂಟಲ್ಲಿದೆ ಬ್ಲೌಸ್ಗಳೆಲ್ಲ. ನಾನು ಮನೆ ಕೆಲಸ ಎಲ್ಲ ಮುಗಿಸಿ 3 ಗಂಟೆ 4 ಗಂಟೆ ಆಗ್ತಾಯಿದೆ ಸ್ಟಿಚಿಂಗು ಕುತ್ಕೊಳ್ಳೋದಕ್ಕೆ. ಆಮೇಲೆ ಸ್ಟಿಚಿಂಗ್ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ಮಲಗೋಷ್ಟೊತ್ತಿಗೆ 11:30 12 ಗಂಟೆ ಆಗ್ತಾಯಿದೆ. ಇನ್ನೂ ಒಂದಷ್ಟು ಬ್ಲೌಸ್ ವೀಡಿಯೋಸ್ ಎಲ್ಲ ಇದೆ, ಖಂಡಿತ ಶೇರ್ ಮಾಡ್ತೀನಿ. ನೋಡಿ ಯಾವ ಥರ ನಾನು ಈ ಪೀಸ್ ಇಟ್ಕೊಂಡೆ ಅಂತ. ಉಲ್ಟಾ ಮೇಲಿಟ್ಟು ಸೀದಾಗೆ ಫೋಲ್ಡಿಂಗ್ ಮಾಡಬೇಕು. ಯಾವ ಥರ ಇಟ್ಕೊಂಡೆ ಅಂತ ನೀವು ಬೇಕಾದ್ರೆ ಇನ್ನೊಂದು ಸಲ ಅಬ್ಸರ್ವ್ ಮಾಡ್ಕೋಬೋದು. ಇದು ಪಟ್ಟಿನ ತಿರುಗಿಸಿ ಕಿನಾರಿ ಹಾಕಿ ಈಗ ನೋಡಿ, ಜಾಸ್ತಿ ಇದೆ ಅನ್ನಿಸ್ತಾ ಇದೆ, ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಕಿನಾರಿನೂ ಹಾಕೋಬೇಕು. ಫೋಲ್ಡಿಂಗ್ ಮಾಡಿದ್ರೆ ತುಂಬ ಅದು ಹುಬ್ಕೊಂಡಂಗಾಗತ್ತೆ. ಒಂದು ಅರ್ಧ ಇಂಚು ನಾವು ಒಳಗಡೆ ಫೋಲ್ಡ್ ಮಾಡಿದ್ರೆ ಸಾಕು. ಹಾಗಾಗಿ ಅದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೇನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ಖಂಡಿತ ನಾನು ಟೈಮ್ ಮಾಡಿಕೊಂಡು ಉತ್ತರ ಕೊಡ್ತೀನಿ. ಮತ್ತು ನೀವು ಕೇಳಿರುವಂಥ ಸಾಕಷ್ಟು ವಿಡಿಯೋಗಳನ್ನ ಖಂಡಿತ ಒನ್ ಬೈ ಒನ್ ಶೇರ್ ಮಾಡ್ತಾ ಹೋಗ್ತೀನಿ. ನನಗೂ ಸ್ವಲ್ಪ ಟೈಮ್ ಬೇಕು. ಫೈನಲಿ ಬ್ಲೌಸ್ ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಸ್ಲೀವ್ ಕೂಡ ಅಷ್ಟೇ, ಈ ಪಟ್ಟಿ ಕೊಟ್ಟ ಮೇಲೆ ತುಂಬ ಲುಕ್ಕಾಗಿ ಕಾಣಿಸ್ತಾ ಇದೆ. ಹಾಗೆ ಪ್ಲೈನಾಗಿ ಏನಾದರೂ ಸ್ಟಿಚ್ ಮಾಡಿದರೆ ಇಷ್ಟೊಂದು ಲುಕ್ಕಾಗಿ ಕಾಣಿಸ್ತಾ ಇರಲಿಲ್ಲ. ಈಗ ನೀವೇ ನೋಡ್ಬೋದು, ಸೇಮ್ ಕಲರ್ ಇರೋದ್ರಿಂದ ಜಾಯಿನ್ ಮಾಡಿರೋದು ಕೂಡ ಅಷ್ಟೊಂದು ಕಾಣಿಸೋದಿಲ್ಲ, ಬ್ಲೌಸಲ್ಲೇ ವರ್ಕ್ ಮಾಡಿರೋ ಥರ ಕಾಣಿಸ್ತಾ ಇದೆ. ಎರಡೂ ಬ್ಲೌಸು ಫಿನಿಶಿಂಗ್ ಆಯಿತು, ಸಮಾಧಾನ ಆಯಿತು. ಕೆಲಸ ಆಗಿಬಿಟ್ರೆ, ಅವತ್ತಿನ ಕೆಲಸ ಅವತ್ತು ಆಗಿಬಿಟ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. 2 ಅವರ್ ಲೇಟ್ ಆದರೂ ಕೂಡ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಕೆಲಸ ಇದ್ರಂತೂ ಖಂಡಿತ ನಿದ್ರೆನೂ ಸರಿಯಾಗಿ ಬರಲ್ಲ, ಕೆಲಸನೂ ಸರಿಯಾಗಿ ಆಗಲ್ಲ. ಕೆಲಸ ಆಗಿಲ್ವಲ್ಲ ಅಂತ ಟೆನ್ಷನ್ ಬೇರೆ ಇರುತ್ತೆ. ನಿಮಗೂ ಹೀಗೆಲ್ಲ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಬ್ಯಾಕ್ ಸೈಡಲ್ಲಿ ಒಂದು 2 ಇಂಚಷ್ಟು ಮಾತ್ರ ಆ ಡಿಸೈನ್ ಗ್ಯಾಪ್ ಆಯಿತು. ಫ್ರಂಟಲ್ಲಿ ಕರೆಕ್ಟಾಗಿ ಬಂದಿದೆ, ಶೋಲ್ಡರಿಂದ ಕೂಡ ಕರೆಕ್ಟಾಗಿ ಬಂದಿದೆ. ಆದರೆ ಅದೇನು ಅಷ್ಟೊಂದು ಕಾಣಿಸಲ್ಲ. ಮತ್ತು ಇದಕ್ಕೆ ನಾವು ಯಾವುದೇ ಲೇಸ್ಗಳನ್ನ ಹಾಕಿ ಕವರ್ ಮಾಡೋದಕ್ಕೂ ಕೂಡ ಆಗಲ್ಲ. ಹಾಗಾಗಿ ನಾನು ಕೂಡ ಆ ಗ್ಯಾಪ್ನ ಹಾಗೆ ಬಿಟ್ಬಿಟ್ಟೆ, ಏನೂ ಮಾಡಲಿಲ್ಲ. ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿದ್ರು ಕೂಡ ಬ್ಲೌಸ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂತು. ಇನ್ನೊಂದು ಗ್ರೀನ್ ಬ್ಲೌಸು ಕೂಡ ಅಷ್ಟೇ, ಅದು ಪನ್ನ ದೊಡ್ಡದಾಗಿದ್ದಿದ್ದರಿಂದ ಯಾವುದೇ ಥರ ಜಾಯಿಂಟ್ ಬರಲಿಲ್ಲ, ಏನೂ ಇಲ್ಲ. ತುಂಬ ಬೇಗ ಕೆಲಸ ಆಯಿತು. ಒಂದೊಂದು ಸಲ ಹೀಗೆ ಲೇಟಾಗಿ ಕುತ್ಕೊಂಡ್ರೂ ಕೆಲಸ ಬೇಗ ಆಗುತ್ತೆ. ಕೆಲವೊಂದು ಸಲ ಬೇಗ ಕುತ್ಕೊಂಡ್ರೂ ಕೆಲಸನೇ ಮುಗಿಯಲ್ಲ, ಆ ಥರ ಆಗಿಬಿಡುತ್ತೆ. ನಿಮಗೂ ಹೀಗೆಲ್ಲ ಆಗುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಈ ಬ್ಲೌಸ್ ಫಿನಿಶಿಂಗ್ ಹೇಗೆ ಬಂತು, ವಿಡಿಯೋ ನಿಮಗೆ ಅರ್ಥ ಆಯಿತಾ, ನಾನು ಎಕ್ಸ್ಪ್ಲೈನ್ ಮಾಡೋ ವಿಧಾನ ನಿಮಗೆ ಅರ್ಥ ಆಗ್ತಾ ಇದೆಯಾ, ಸರಿ ಇದೆಯಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ಅಲ್ವಾ?